ಎಲ್ರಿಗೂ ನಮಸ್ಕಾರ. Welcome back to my YouTube channel Meena Shivu. ಇವತ್ತಿನ ಕಾನ್ಸೆಪ್ಟು ಈಗಾಗಲೇ ನೀವು ತಮ್ನೇಲನ್ನು ನೋಡಿಬಿಟ್ಟು ಅಂದ್ಕೊಂಡಿರ್ತೀರ, ನಮ್ಮ ಬಯಕೆ ಯಾವುದೇ ಇದ್ದರೂ ಕೂಡ ಅದು ಮೂರೇ ದಿನದಲ್ಲಿ ನೆರವೇರುತ್ತೆ. ಬಟ್ ಇದಕ್ಕೆ ಕೆಲವೊಂದಿಷ್ಟನ್ನು ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಯಾವ ರೀತಿ ಏನು ಯಾವ ರೀತಿ ನಾವು ಅದನ್ನು ಹೇಳ್ಕೋಬೇಕಾಗತ್ತೆ. ಇಲ್ಲಿ ನಾನೊಂದು ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಮಂತ್ರ ಅಂದ ತಕ್ಷಣವೇ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ತುಂಬ ಟಫ್ ಆಗಿರುತ್ತೇನೋ, ಅದನ್ನು ನಾವು ಪಾಲನೆ ಮಾಡಲಿಕ್ಕೆ ಅದನ್ನು ಪಠಿಸ್ಲಿಕ್ಕೆ ಸಾಕಷ್ಟು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೇನೋ ಅಂತ ಇರ್ಬೋದು. ಖಂಡಿತ ಇಲ್ಲ, ಆ ಥರದ್ದೇನೂ ಇರೋದಿಲ್ಲ. ತುಂಬ ಸಿಂಪಲ್ ಆಗಿರುವಂಥ ನಿಯಮಗಳನ್ನು ಅಳವಡಿಕೆ ಮಾಡ್ಕೊಂಡ್ಬಿಟ್ಟು ತುಂಬ ಸಿಂಪಲ್ ಆಗಿರುವಂಥ ಬೀಜಾಕ್ಷರಿ ಮಂತ್ರವನ್ನು ಪಠಿಸ್ತಾ ಅದು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗತ್ತೆ. ಸೊ ಯಾವ ರೀತಿ ಅನ್ನೋದನ್ನು ಡೀಟೇಲ್ಸ್ ಆಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಬಯಕೆ ಅಂತ ಇತ್ತು ಅಂತಂದರೆ ಅದನ್ನು ನೀವು ಈಡೇರಿಸ್ಕೊಳ್ಳಿಕ್ಕೆ ಇದು ಒಂದು ಸುಲಭವಾದಂಥ ಮಾರ್ಗ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಹಾಗೆ ವಿಡಿಯೋ ನೋಡ್ತಾ ಇರುವಂಥವ್ರು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಮಾಹಿತಿಗಳು ಮತ್ತಷ್ಟು ಸಿಗತ್ತೆ ಅಂತ. ಹಾಗೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈ ಒಂದು ನಮ್ದು ಯಾವುದೇ ಒಂದು ಬಯಕೆ ಇರ್ಬೋದು. ಇವಾಗ ನಮಗೆ ಬಯಕೆಗಳು ಅಂತಂದರೆ ನೂರೆಂಟು ಇರತ್ತೆ. ಮನೆ ಕಟ್ಸೋದಿರ್ಬೋದು, ಸೈಟ್ ತೊಗೊಳ್ಳೋದಿರ್ಬೋದು, ಜಾಬ್ ಇರ್ಬೋದು, ಮಕ್ಕಳಾಗೋದಿರ್ಬೋದು, ಮದುವೆ ಆಗೋದಿರ್ಬೋದು, ಅಥವಾ ಯಾವುದೋ ಒಂದು ನಮ್ಮ ಮನೆಯಲ್ಲಿ ಯಾವುದೋ ಒಂದು ಕೆಟ್ಟ ದೃಷ್ಟಿ ಬಿದ್ದಿರತ್ತೆ. ಸೊ ಅದರ ಒಂದು ನಿವಾರಣೆಗೋಸ್ಕರ ಆಗಿರ್ಬೋದು, ಅಥವಾ ಹಣದ ಅಡಚಣೆ ಇರುತ್ತೆ, ಅದನ್ನು ನಾವು ಪೂರೈಸ್ಕೊಳ್ಳೋದಾಗಿರ್ಬೋದು, ಅಥವಾ ಕೋರ್ಟು ಕಚೇರಿಗಳಲ್ಲಿ ಯಾವುದೋ ಒಂದು ಕೆಲಸ ತುಂಬ ದಿನದಿಂದ ಡಿಲೇ ಆಗ್ತಾ ಇರತ್ತೆ, ಸೊ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಾಗಿರ್ಬೋದು. ಹೀಗೆ ಮನುಷ್ಯನ ಒಂದು ಲೈಫಲ್ಲಿ ಹಲವಾರು ಬಗೆಗಳ ಒಂದು ಬಯಕೆಗಳು ಇದ್ದೇ ಇರತ್ತೆ. ಅವೆಲ್ಲವುದಿಂದ ನಾವು ಮುಕ್ತಿ ಹೊಂದಬೇಕು ಅನ್ನುವಂಥದ್ದು ಎಲ್ರಿಗೂ ಕೂಡ ಇರುತ್ತೆ. ಒಂದಾದಮೇಲೆ ಒಂದು ಒಂದು ಸಮಸ್ಯೆ ಬಗೆಹರಿತಪ್ಪ ಅಂತ ನಿಟ್ಟುಸಿರು ಬಿಡೋಷ್ಟೊತ್ತಿಗೆ ಮತ್ತೊಂದು ಬಂದಿರತ್ತೆ. ಎಲ್ರಿಗೂ ಕೂಡ ಅಲ್ಲಿ ಶ್ರೀಮಂತರು ಬಡವರು ಅಂತ ಅನ್ನುವಂಥ ವ್ಯತ್ಯಾಸ ಇಲ್ಲ, ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಯೋಚನೆ ಇದ್ದೇ ಇರತ್ತೆ. ಸೊ ಹಾಗಾದರೆ ನಾವೇನು ಮಾಡಬೇಕು? ತುಂಬ ಸಿಂಪಲ್. ಇದರಿಂದ ಹೊರಗೆ ಬರಬೇಕು ಅಂತಂದರೆ ನಮ್ಮ ಲೈಫ್ ಸ್ಟೈಲಲ್ಲಿ ಒಂದು ಬದಲಾವಣೆಯನ್ನು ತಂದ್ಕೋಬೇಕು. ಫಸ್ಟ್ ನಾವು ಬೇಗ ಎದ್ದೇಳೋದನ್ನು ಕಲಿಬೇಕು. ಎಷ್ಟು ಬೇಗ ನಾವು ಎದ್ದೇಳ್ತೀವೋ ಅಷ್ಟು ಬೇಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥದ್ದು. ಅಂದರೆ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಒಂದು ಕೆಲಸವನ್ನು ಆರಂಭ ಮಾಡಬೇಕು ಅಂತಂದರೆ ಬ್ರಾಹ್ಮಿ ಮುಹೂರ್ತ ತುಂಬಾ ಇಂಪಾರ್ಟೆಂಟು. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನೇ ಒಂದು ಕೆಲಸವನ್ನು ಮಾಡಿಕೊಂಡ್ರು ಕೂಡ, ಏನೇ ಒಂದು ಬೇಡಿದ್ರು ಕೂಡ, ಅಥವಾ ಏನಾದರೂ ಒಂದು ನಮಗೆ ಕಾರ್ಯ ಆಗಬೇಕು ಅಂದರೆ ಆ ಸಮಯಕ್ಕೆ ಆರಂಭ ಮಾಡಿದ್ರಿ ಅಂತಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಸನ್ನು ಕೊಡುತ್ತೆ ಅಂತ. ಸೊ ಹಾಗಾದರೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದೇಳಬೇಕು. ಫಸ್ಟ್ ಒನ್, ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಗೆಲ್ರಿಗೂ ಗೊತ್ತಿದೆ, ಬ್ರಾಹ್ಮಿ ಮುಹೂರ್ತ ಅಂತಂದರೆ ಸುಮಾರು ಮೂರುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನೀವು ಐದೂವರೆವರೆಗೂ ಅಷ್ಟು ಸಮಯದಲ್ಲಿ ಮಧ್ಯದಲ್ಲಿ ನೀವು ಎದ್ದೇಳ್ಬೋದು. ಬ್ರಾಹ್ಮಿ ಮುಹೂರ್ತ ಅಂತಂದರೆ ಹೇಗಿರುತ್ತೆ, ಯಾವ ಸಮಯ ಏನು ಅನ್ನುವಂಥದ್ದು ಒಂದು ವಿಡಿಯೋನೇ ಮಾಡಿದ್ದೀನಿ. ಸೊ ಆ ವಿಡಿಯೋವನ್ನು ನೋಡ್ಕೊಳ್ಳಿ.
ಸಾಮಾನ್ಯವಾಗಿ ಹೇಳೋದಾದರೆ ಮೂರುವರೆಯಿಂದ ಐದೂವರೆ ಮಧ್ಯದಲ್ಲಿ ನೀವು ಎದ್ದೇಳ್ಬೋದು. ಸೊ ಈ ಸಮಯದಲ್ಲಿ ನೀವು ಫಸ್ಟು ಎದ್ದೇಳಬೇಕಾಗತ್ತೆ. ಇನ್ನು ಈ ಮಂತ್ರವನ್ನು ಪಠಿಸಲಿಕ್ಕೆ ಮತ್ತೆ ಬೇರೆ ಏನಾದರೂ ನಿಯಮ ಇದೆಯಾ ಅಂತ ನೋಡೋದಾದರೆ, ನಿಮಗೆ ಇಲ್ಲಿ ಯಾವುದೇ ಥರದ ಸ್ನಾನ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ಈ ಥರದ್ದೇನು ಬೇಡ. ಅಂದರೆ ಮಾಡಿದರೆ ಮಾಡ್ಬೋದು, ಮಾಡಬಾರ್ದು ಅಂತ ಅಲ್ಲ, ಮಾಡಲಿಕ್ಕಾಗಲ್ಲ ಅಂದರೂ ತೊಂದರೆ ಇಲ್ಲ. ಅಂದರೆ ಆ ಸಮಯಕ್ಕೆ ಎದ್ದು ಅಷ್ಟು ಬೇಗನೆ ಸ್ನಾನ ಮಾಡುವಂಥದ್ದಾಗಿರ್ಬೋದು, ಅಷ್ಟು ಬೇಗನೆ ಪೂಜೆ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲ ಏನು ಅವಶ್ಯಕತೆ ಇಲ್ಲ. ಮಾಡಿದರೆ ತುಂಬಾ ಒಳ್ಳೆಯದು. ಸೊ ಆ ಸಮಯಕ್ಕೆ ಎದ್ದು ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡೋದಾದರೆ ಮಾಡಿ, ಇಲ್ಲ ಅಂತಂದರೆ ಕರೆಕ್ಟಾಗಿ ಫ್ರೆಶ್ ಅಪ್ ಆಗಿ, ಅಂದರೆ ಕೈ ಕಾಲು ಮುಖವನ್ನು ಸ್ವಚ್ಛಾಗಿ ತೊಳ್ಕೊಳ್ಳಿ. ಬಿಟ್ಟು ಹಾಸಿಗೆ ಬಿಟ್ಟು ಮೇಲೆ ಬರಬೇಕು, ಅಂದರೆ ಹೊರಗೆ ಬರಬೇಕು. ಹೊರಗೆ ಬಂದುಬಿಟ್ಟು ಒಂದು ಪ್ಲೇಸಲ್ಲಿ, ನಿರ್ದಿಷ್ಟವಾದಂಥ ಪ್ಲೇಸಲ್ಲಿ ಕೂತ್ಕೋಬೇಕು. ಕುತ್ಕೊಂಡ್ಬಿಟ್ಟು ನೀವು ಸುಖಾಸನದಲ್ಲಿ ಆರಾಮಾಗಿ ಕೂತ್ಕೊಳ್ಳಿ. ಇದೇ ಥರ ಕೂತ್ಕೋಬೇಕು ಅಂತಲ್ಲ, ನೀವೀಗ ಮೆಡಿಟೇಷನ್ ಮಾಡಲಿಕ್ಕೆ ಕೂತ್ಕೊಳ್ತೀರಲ್ವ, ಸೊ ಆ ಥರ ಕೂತ್ಕೋಬೋದು. ನಿಮ್ಮ ಮನೆ ದೇವರು, ನಿಮಗೆ ಇಷ್ಟವಾದಂಥ ದೇವರು ಏನಿರುತ್ತಲ್ಲ ಆ ದೇವರೆಲ್ಲವನ್ನು ಕೂಡ ಒಂದು ಹತ್ತು ನಿಮಿಷ ಏನು ಮಾಡಿ ಆ ದೇವರನ್ನು ಸ್ಮರಣೆ ಮಾಡಿ. ಅದಾದಮೇಲೆ ನೀವು ಮಾಡುವಂಥದ್ದು ಏನು ಅಂತ ಹೇಳಿದರೆ, ಯೂನಿವರ್ಸಿಗೆ ನಾವು ನಮಗೇನು ಬೇಕಲ್ವ ಅದನ್ನೆಲ್ಲದನ್ನು ಕೇಳುವಂಥದ್ದು ನಮ್ಮ ದೈವದ ಹತ್ರ ಮತ್ತು ನಮ್ಮ ಯೂನಿವರ್ಸ್ ಹತ್ರ ಅಲ್ವಾ. ನಾವಿವಾಗ ಯಾವುದೋ ಒಂದು ವಿಷಯನ ಇಟ್ಕೊಂಡ್ಬಿಟ್ಟು ಅಫರ್ಮೇಷನನ್ನು ಮಾಡ್ಕೊಳ್ತಾ ಇರ್ತೀವಿ, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಾ ಇರ್ತೀವಿ. ಇದ್ರ ಜೊತೆಗೆ ನನಗೆ ಈಗ ಅದೆಲ್ಲ ಮಾಡೋಕ್ಕೆ ಬರಲ್ಲಪ್ಪ, ನನಗೆ ಅಫರ್ಮೇಷನ್ ಬರೀಲಿಕ್ಕೆ ಬರಲ್ಲ, ನನಗೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಕ್ಕೂ ಬರಲ್ಲ, ಸೊ ನಾನು ಇವಾಗ ಸಿಂಪಲ್ಲಾಗಿ ಇದನ್ನು ಮಾಡ್ಬೋದು. ಹಾಗಾದರೆ ಏನು ಅಂತ ಹೇಳಿದರೆ, ಈ ಬೀಜಾಕ್ಷರಿ ಮಂತ್ರವನ್ನು ಪಠಿಸಬೇಕು. ಬಟ್ ನಿಮ್ಮ ನೀವು ಕುತ್ಕೊಂಡಿರುವಂಥ ಪ್ಲೇಸಿಗೆ ಅದು ನೀವು ಪೂರ್ವ ದಿಕ್ಕಿಗೆ ಮುಖವಾಗಿ ಕುತ್ಕೋಬೇಕು. ಪೂರ್ವ ದಿಕ್ಕಿಗೆ ಮುಖವಾಗಿ ಕುತ್ಕೊಂಡ್ಬಿಟ್ಟು ನಿಮ್ಮ ಎರಡೂ ಕೈಗಳನ್ನು ಮೇಲೆ ಎತ್ತಬೇಕು. ಅಂದರೆ ಇವಾಗ ನಾವು ಯಾರಾದರೂ ಏನಾದರೂ ಕೊಡ್ತಾ ಇದ್ದಾರೆ ಅಂತಂದಾಗ ಇಸ್ಕೊಂಡಾಗ ಹೇಗೆ ಕೈ ಮುಂದೆ ಮಾಡ್ತೀವಲ್ವ, ಸೊ ಆ ಥರ ನೀವು ಕೈಯನ್ನು ಮುಂದೆ ಮಾಡಿ ಕುತ್ಕೋಬೇಕು. ಸುಖಾಸನದಲ್ಲೇ ಕುತ್ಕೊಳ್ಳಿ. ಕುತ್ಕೊಂಡ್ಬಿಟ್ಟು ಎರಡೂ ಕೈಗಳನ್ನು ಮುಂದೆ ಚಾಚಿ, ಮುಂದೆ ಚಾಚಿಬಿಟ್ಟು ನೀವು ಅವಾಗ ಭಕ್ತಿಯಿಂದ ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನಿಂದ ನನಗೆಲ್ಲದನ್ನು ಕೂಡ ಯೂನಿವರ್ಸ್ ದೇವರು ನನಗೆಲ್ಲ ಕರುಣಿಸ್ತಾನೆ, ನನಗೇನು ಬೇಕಲ್ವ ಅದೆಲ್ಲದೂ ಕೂಡ ನನಗೆ ಸಿಗತ್ತೆ ಅನ್ನುವಂಥ ಒಂದು ಮನೋಭಾವನೆಯಿಂದ ನಿಮ್ಮ ವಿಶ್ ಏನಿರುತ್ತಲ್ವ, ನಿಮಗೆ ಸ್ಟ್ರಾಂಗಾಗಿ ಯಾವುದೋ ಒಂದಿರುತ್ತೆ, ನಿಮಗೆ ಆರೋಗ್ಯದ ಸಮಸ್ಯೆ ಇದೆ, ಸೊ ನಾನು ಆರೋಗ್ಯವಾಗಿದ್ದೇನೆ ಅನ್ನುವಂಥ ರೀತಿಯಲ್ಲಿ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ಅಂದರೆ ಅಂದ್ಕೊಳ್ಳಿ ನೀವು, ನಾನು ತುಂಬ ಆರೋಗ್ಯವಾಗಿದ್ದೇನೆ, ನಾನು ತುಂಬ ಸಂತೋಷವಾಗಿದ್ದೇನೆ ಅಂತ ಅಂದ್ಕೊಂಡ್ಬಿಟ್ಟು ನೆಕ್ಸ್ಟು ನೀವೇನು ಮಾಡಬೇಕು, ಈ ಮಂತ್ರವನ್ನು ಹೇಳಬೇಕು. ಮಂತ್ರವನ್ನು ಹೇಳುವಾಗ ಇಲ್ಲಿ ನನ್ನ ಇಮೇಜಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಎರಡೂ ಕೈಗಳನ್ನು ನೀವು ಮುಂದೆ ಚಾಚಬೇಕು. ಚಾಚ್ಕೊಂಡ್ಬಿಟ್ಟು ಹೇಳ್ತಾ ಹೋಗಬೇಕು, ಓಂ ಬ್ರಹ್ಮ ವೈವರ್ತ ಶ್ರೀ ಭೂಲೋಕಮಹಿ ನಮಃ.
ಇದನ್ನು ನೀವು ಅಟ್ಲೀಸ್ಟ್ ಇಪ್ಪತ್ತೊಂದು ಸಾರಿ ಆದರೂ ಹೇಳಬೇಕು. ಇಪ್ಪತ್ತೊಂದು ಸಾರಿ ನೀವು ಇದನ್ನು ಹೇಳಲೇಬೇಕಾಗತ್ತೆ. ನಾನು ತುಂಬ ಆರೋಗ್ಯವಾಗಿದ್ದೇನೆ, ನಾನು ತುಂಬ ಸಂತೋಷವಾಗಿದ್ದೇನೆ. ಓಂ ಬ್ರಹ್ಮವೈವರ್ತ ಶ್ರೀ ಭೂಲೋಕಮಹಿ ನಮಃ. ಈ ಥರ ಹೇಳಬೇಕಾಗತ್ತೆ. ನಿಮ್ದು ಏನು ವಿಶ್ ಇರತ್ತಲ್ವ ಅದನ್ನು ಹೇಳ್ಕೊಂಡು, ಅಂದರೆ ಅದನ್ನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ಬಿಟ್ಟು ಇದನ್ನು ಹೇಳಬೇಕು. ಇವಾಗ ನಿಮಗೆ ಜಾಬ್ ಬೇಕು, ಸೊ ನೀವು ಹೇಳುವಂಥದ್ದು ನನಗೆ ಕೆಲಸ ಸಿಕ್ಕಿದೆ, ನಾನು ತುಂಬ ಸಂತೋಷವಾಗಿದ್ದೇನೆ, ಓಂ ಬ್ರಹ್ಮವೈವರ್ತ ಶ್ರೀ ಭೂಲೋಕಮಹಿ ನಮಃ. ಇವಾಗ ನೀವು ಮನೆ ಕಟ್ಟಬೇಕಾಗಿದೆ, ಸೊ ಹೇಳ್ಕೊಳ್ಳಿ, ನಾನು ಮನೆಯನ್ನು ಕಟ್ಟಿದ್ದೇನೆ, ಆ ಮನೆಯಲ್ಲಿ ನಾನು ತುಂಬ ಸಂತೋಷವಾಗಿದ್ದೇನೆ ಅಂದ್ಬಿಟ್ಟು ಈ ಮಂತ್ರವನ್ನು ಹೇಳುವಂಥದ್ದು. ಸೊ ಇದನ್ನು ನೀವು ನಿಮ್ದೇನು ವಿಶ್ ಇರತ್ತಲ್ವ, ಸೊ ಅದನ್ನು ಹೇಳ್ಕೊಂಡ್ಬಿಟ್ಟು ಅಟ್ಲೀಸ್ಟ್ ಇಪ್ಪತ್ತೊಂದು ಸಾರಿ ಆದರೂ ನೀವು ಹೇಳಬೇಕು. ಆದರೆ ಒಂದು ಕಂಡೀಷನ್, ಇದನ್ನು ಹೇಳುವಂಥ ಸಮಯ ಬ್ರಾಹ್ಮಿ ಮುಹೂರ್ತನೇ ಆಗಿರಬೇಕು. ಸೊ ಇದು ನೆನಪಿರಲಿ. ಇನ್ನು ಒಂದು, ನಾನು ಹೀಗೆ ಮಾಡ್ತಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳಬಾರ್ದು. ಮನೆಯಲ್ಲೂ ಕೂಡ, ಮನೆಯಲ್ಲಿ ಮತ್ತೊಬ್ರಿಗೂ ಕೂಡ ನೀವು ಇದನ್ನು ಹೇಳಬಾರ್ದು. ಸೊ ಈ ಥರ ಒಂದು ವಿಷಯನ ಕಂಪ್ಲೀಟ್ ಮಾಡಿಕೊಂಡು ನೆಕ್ಸ್ಟ್ ಮಾಡ್ಕೊಳ್ಳಿ. ಇದನ್ನು ಸ್ಟಾರ್ಟ್ ಮಾಡುವಂಥ ದಿನ ಯಾವುದು ಅಂತಂದರೆ ಮಂಗಳವಾರದಿಂದ ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಮಂಗಳವಾರ, ಬುಧವಾರ, ಗುರುವಾರ ಕಂಟಿನ್ಯೂ ಆಗಿ ಮೂರು ದಿನ ನೀವು ಮಾಡ್ಕೋಬೇಕು. ಒಂದು ವಿಶು ಕಂಪ್ಲೀಟ್ ಆದಮೇಲೆ ಮತ್ತೆ ನೆಕ್ಸ್ಟ್ ಮಂಗಳವಾರ ಮತ್ತೆ ಸ್ಟಾರ್ಟ್ ಮಾಡಬೇಕು. ಒಂದೇ ವಾರದಲ್ಲೇ ಎರಡೆರಡು ವಿಷಯನ ಮಾಡಬೇಡಿ, ಒಂದೇ ವಿಷಯನ ನೀವು ಅಲ್ಲಿ ಕೇಳ್ಕೊಳ್ಳಿ, ನೆಕ್ಸ್ಟ್ ವಾರಕ್ಕೆ ಮತ್ತೊಂದನ್ನು ತಗೊಳ್ಳಿ. ಸೊ ಈ ಥರ ಮಾಡ್ತಾ ಹೋಗಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನು ನಾವು ಮಾಡೋದ್ರಿಂದ ತುಂಬಾ ಪವರ್ಫುಲ್ ಆಗಿದೆ. ಬ್ರಾಹ್ಮಿ ಮುಹೂರ್ತ ಅಂದರೆ ನಿಮಗೆಲ್ರಿಗೂ ಗೊತ್ತಿದೆ, ನಾವು ಅವತ್ತು ಆ ಸಮಯದಲ್ಲಿ ಯಾವ ಕೆಲಸನೂ ಸ್ಟಾರ್ಟ್ ಮಾಡಿದರೂ ಕೂಡ ಆ ಕೆಲಸ ಸಂಪೂರ್ಣವಾಗಿ ಸಕ್ಸಸ್ಫುಲ್ ಆಗುತ್ತೆ ಅಂತ. ಸೊ ಅಷ್ಟೊಂದು ಪವರ್ಫುಲ್ ಆದಂಥ ಶಕ್ತಿ ಇರುವಂಥದ್ದು ಬ್ರಾಹ್ಮಿ ಮುಹೂರ್ತಕ್ಕೆ. ಸೊ ಆ ಸಮಯದಲ್ಲಿ ನಾವು ಯೂನಿವರ್ಸ್ಗೆ, ನಾವು ನಂಬಿರುವಂಥ ದೇವರಿಗೆ ಈ ಥರ ಒಂದು ನಮ್ಮ ವಿಷಯನ ಹೇಳ್ಕೊಂಡ್ಬಿಟ್ಟು ಈ ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ, ಮಂತ್ರಗಳಿಗೆ ಸಾಕಷ್ಟು ಪವರ್ಫುಲ್ ಇರೋದ್ರಿಂದ, ಆ ಸಮಯ ಬ್ರಾಹ್ಮಿ ಮುಹೂರ್ತ ಆಗಿರೋದ್ರಿಂದ ಅದು ಖಂಡಿತ ನಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನೇ ಮಾಡುತ್ತೆ. ಮತ್ತು ನಮ್ಮ ಕೆಲಸ ಏನಿರುತ್ತೋ ಅದೆಲ್ಲದೂ ಕೂಡ ಬೇಗನೆ ಈಡೇರ್ತಾ ಹೋಗುತ್ತೆ ಅಂತ. ಕೆಲವೊಂದಿಷ್ಟು ಬಯಕೆಗಳು ಏನಿರುತ್ತಲ್ಲ ಅವು ತುಂಬ ದಿನದಿಂದ ಪೆಂಡಿಂಗ್ ಆಗಿಬಿಟ್ಟಿರುತ್ತೆ. ಅಂದರೆ ಎರಡು ವರ್ಷ ಮೂರು ವರ್ಷದಿಂದ ಪೆಂಡಿಂಗ್ ಇರುತ್ತೆ. ಅಂಥ ಕೆಲಸಗಳು ಮೂರೇ ದಿನದಲ್ಲಿ ಆಗಲಿಲ್ಲ ಅಂತ ಅಂದರೆ ನೀವು ಡಿಸಪಾಯಿಂಟ್ ಆಗುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ವಾರ ಮತ್ತೆ ಮಾಡ್ಕೊಳ್ಳಿ. ಯಾಕೆಂದರೆ ಕೆಲವೊಂದಿಷ್ಟು ಆ ಥರ ಇರುತ್ತೆ, ಕಗ್ಗಂಟಾಗಿ ಉಳಿದ್ಬಿಟ್ಟಿರತ್ತೆ. ಅವನ್ನೆಲ್ಲವೂ ಕೂಡ ಈಡೇರಬೇಕು ಅಂತಂದರೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಆ ಸಮಯದ ಜೊತೆಗೆ ನಾವು ಪಾಸಿಟಿವ್ ಆದಂಥ ಆ್ಯಟಿಟ್ಯೂಡನ್ನು ತೋರಿಸ್ಬೇಕಾಗತ್ತೆ, ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನಿಂದ ನಾವು ಇರಬೇಕಾಗತ್ತೆ, ಪಾಸಿಟಿವ್ ಆಗಿರುವಂಥ ಕೆಲಸಗಳನ್ನೇ ನಾವು ಮಾಡ್ತಾ ಹೋಗಬೇಕಾಗತ್ತೆ. ನಮ್ಮ ಒಂದು ಅಫರ್ಮೇಷನ್, ನಮ್ಮ ಒಂದು ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಬೇಕು ಅಂತಂದರೆ ನಾವು ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗಬೇಕು. ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗಬೇಕು ಅಂತಂದರೆ ಪಾಸಿಟಿವ್ ಆದಂಥ ವೈಬ್ರೇಷನ್ ನಮ್ಮಲ್ಲಿ ಹೆಚ್ಚಾಗಬೇಕು. ಸೊ ಇದನ್ನು ನೀವು ಮಾಡ್ತಾ ಹೋಗಬೇಕು. ಒಂದು ವಾರಕ್ಕೆ ಅದೇನಾದರೂ ಬಗೆಹರಿಲಿಲ್ಲ ಅಂತಂದರೆ ನೆಕ್ಸ್ಟ್ ವಾರ ಅದೇ ವಿಷಯನ ಮತ್ತೆ ಕಂಟಿನ್ಯೂ ಮಾಡಿ.
ಎರಡು ವಾರ ಮೂರು ವಾರ ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗಿ ಖಂಡಿತ ನಿಮಗೆ ಫಲ ಸಿಕ್ಕೇ ಸಿಗತ್ತೆ. ಆದರೆ ನೀವು ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನಿಂದ ವಿಶ್ವಾಸವನ್ನು ಇಟ್ಟು ನಂಬಿಕೆಯಿಂದ ಮಾಡ್ತಾ ಹೋದ್ರಿ ಅಂದರೆ ಖಂಡಿತ ಆಗತ್ತೆ. ಓಕೆನಾ? ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ನಿಮಗೇನಾದರೂ ಹೆಲ್ಪ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡೋಣ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.